ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ತುಂಬಾ ರಂಗೇರಿದ್ದು, ಬರುವ ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದ್ದು, ಬೈಲಹೊಂಗಲ ಹಾಗೂ ಕಿತ್ತೂರಿನಲ್ಲಿ ಚುನಾವಣೆ ಕಾವು ತುಂಬಾನೇ ಜೋರಾಗಿದೆ. ಇಂತಹ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಅಭ್ಯರ್ಥಿಗಳು ಆಗಿರುವಂತಹ ಮಹಂತೇಶ ದೊಡ್ಡಗೌಡರು ಹಾಗೂ ವಿಕ್ರಮ್ ಇನಾಂದರ್ ಅವರ ಪರ ಮಾತನಾಡಿದ ಬೈಲಹೊಂಗಲ ಕ್ಷೇತ್ರದ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ಬೈಲಹೊಂಗಲ ಕ್ಷೇತ್ರದ ಮಾಜಿ ಶಾಸಕರು ಆದ ಜಗದೀಶ್ ಮೆಟಗುಡ್ಡ ಅವರು ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ, ಡಿಸಿಸಿ ಬ್ಯಾಂಕ್ ಸಬಲೀಕರಣ ಹಾಗೂ ರೈತರ ಏಳಿಗೆಗಾಗಿ ಬೈಲಹೊಂಗಲದಿಂದ ಮಹಾಂತೇಶ ದೊಡ್ಡಗೌಡರು ಹಾಗೂ ಕಿತ್ತೂರಿನಿಂದ ವಿಕ್ರಮ್ ಇನಾಂದರ್ ಅವರನ್ನ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ದಾರೆ.
Belagavi ಜಿಲ್ಲೆಯ ಕಂಡ ಒಂದು ರೀತಿ ಹಿರಿಯ ರಾಜಕಾರಣಿಗಳು, ಬೈಲಹೊಂಗಲ ಕ್ಷೇತ್ರದ ಮಾಜಿ ಒಂದು ರೀತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಶ್ರೀ ಜಗದೀಶ್ ಮೆಟಗುಡ್ ಸಾಹೇಬರು ಸಿಕ್ಕಿದ್ದಾರೆ. ವಿಶೇಷವಾಗಿ ಪ್ರಸ್ತುತ ಅವ್ರ ಜೊತೆ ಹಲವಾರು ವಿಷಯಗಳ ಬಗ್ಗೆ, ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮತ್ತು ವಿಶೇಷವಾಗಿ ಸಾಕಷ್ಟು ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಸರ್, ವಿಶೇಷವಾಗಿ ಒಂದು ರೀತಿ ತಮ್ಮ ಪತ್ರಿಕಾ ಸಮೂಹ ನಿಮಗೆ ಸಂಪರ್ಕ ಮಾಡಿದೆ. ವಿಶೇಷವಾಗಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಪ್ರಥಮವಾಗಿ ಒಂದು ರೀತಿ Belagavi ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಮೊದಲಿಂದಲೂ ಸಹ ಕೂಗಿದೆ ಸರ್. ಒಂದು ರೀತಿ Belagavi ಜಿಲ್ಲೆ ಒಂದು ರೀತಿ ಮೂರು ಭಾಗಗಳಾಗಬೇಕು ಅಂತ ಹೇಳ್ಬಿಟ್ಟು, ಇಂಥ ಸಂದರ್ಭದಲ್ಲಿ ಬೈಲಹೊಂಗಲ ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮದು ಸಹ ಆಗ್ರಹ ಇತ್ತು.
ಹೌದು, ಏನು ಜಿಲ್ಲೆ ದೊಡ್ಡದು ಆಗಿದೆ ಬೆಲ್ಗಾಮ್. ಅದರಲ್ಲಿ ಈಗಾಗಲೇ ಅನೇಕ ಜನರು ಬೈಲಹೊಂಗಲನ್ನು ಒಂದು ಜಿಲ್ಲೆ ಮಾಡ್ಬೇಕಂತ ಹೇಳಿ ಒಂದು ನಮ್ಮ ಭಾಗದ ಜನರದ್ದು ಒಂದು ಆಸೆ ಇದೆ. ಅದನ್ನು ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ.
ಈಗ ತಾವು ಸಹ ಒತ್ತಡ ಹೇರಿದ್ರಿ. ಈಗ ಸರ್ಕಾರ ಏನೋ ಹೊಸ ಹೊಸ ಜಿಲ್ಲೆಗಳು ಘೋಷಣೆ ಮಾಡ್ತಾವೆ ಏಕಾಏಕಿ. ಯಾಕೆ ಸರ್ ಇಂಥ ಸಂದರ್ಭದಲ್ಲಿ ಬೈಲಹೊಂಗಲ ಅಂತಕ್ಕಂಥದ್ದು ತುಂಬ ಹಳೇದು, ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ. ಇಂಥ ಸಂದರ್ಭದಲ್ಲಿ ಬರೇ ಚಿಕ್ಕೋಡಿ ಮತ್ತೆ ಗೋಕಾಕ್ ಆಗೋದಕ್ಕೆ ಇದಾಗ್ತಾ ಇದೆ. ಪ್ರಚಲಿತದಲ್ಲಿ ಬೈಲಹೊಂಗಲ ಯಾಕೆ ಬರ್ತಾ ಇಲ್ಲ?
ಇಲ್ಲ, ಅದು ಯಾಕೆ ಜನರಿಗೆ ಇದಾಗ್ತಾ ಇದೆ ಅಂತಂದರೆ, ಅವು ಚಿಕ್ಕೋಡಿ ಗೋಕಾಕ್ ಅವು ಏನು ಬೆಲ್ಗಾಮ್ದಿಂದ ದೂರ ಆಗ್ತವೆ, ಅದಕ್ಕೆ ಅಲ್ಲಿ ಜನರಿಗೆ ತೊಂದರೆ ಆಗ್ತದೆ. ನಮ್ಮ ಬೈಲಹೊಂಗಲದಿಂದ ಬೆಲ್ಗಾಮ್ ಸಮೀಪ ಅವರಿಂದ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅದು ನಮ್ಮ ವ್ಯಾಪಾರಿ ಇದ್ರೊಳಗೆ ಭಾಳ ಮುಂದಾದಂಥ ಕ್ಷೇತ್ರ ಬೈಲಹೊಂಗಲ. ಅದಕ್ಕೆ ಬೈಲಹೊಂಗಲ ಆದರೆ ಒಳ್ಳೇದಂತ.
ಸರ್, ಈಗ ವಿಶೇಷವಾಗಿ ಈಗ ಪ್ರಸ್ತುತ ಒಂದು ರೀತಿ ಡಿ ಸಿ ಸಿ ಬ್ಯಾಂಕ್ ಅಂತಕ್ಕಂಥದ್ದು ಸಾಕಷ್ಟು ಇದಾಗಿದೆ, ಸಾಕಷ್ಟು ಒಂದು ರೀತಿ ರಂಗೇರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬೈಲಹೊಂಗಲದಲ್ಲಿ ಎಲ್ಲ ಒಂದು ಕಡೆ ಮಾಂತೆ ದೊಡ್ಡಗೌಡರು ನಿಲ್ತಾ ಇರ್ತಕ್ಕಂಥದ್ದು, ಎಲ್ಲ ಒಂದು ಕಡೆ, ಮತ್ತೊಂದು ಕಡೆ ನಿಮ್ಮ ಪಕ್ಷದವರೇ ಆಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲ್ ನಿಲ್ತಾರೆ ಅಂತಕ್ಕಂಥದ್ದು ಇದಾಗ್ತಾ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು ಸರ್?
ನಮ್ಮ ಸ್ಟ್ಯಾಂಡ್ ಅಂದರೆ ಹೋದ ತಿಂಗಳ ಆರನೇ ತಾರೀಕಿಗೆ ಏನೊಂದು ಡಿ ಸಿ ಸಿ ಬ್ಯಾಂಕಿನ ಒಂದು ಮೀಟಿಂಗನ್ನು ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಯಡಿಯೂರಪ್ಪ ಕಲ್ಯಾಣ ಮಂಟಪದಲ್ಲಿ ನೆರವೇರಿತು. ಅವಾಗ ಆ ಒಂದು ಏನೊಂದು ಪ್ರಚಾರ ಅಂಗವಾಗಿ ಮತ್ತು ಎಲ್ಲ ಸೊಸೈಟಿಗಳನ್ನು ಅಧ್ಯಕ್ಷರನ್ನ ಎಲ್ಲರನ್ನು ಕರೆದು ಒಂದು ಸಭೆಯನ್ನು ಮಾಡಿದರು. ಆ ಸಭೆಗೆ ನಾನು ಹೋಗಿದ್ದೆ. ಆದರೆ ಈಗೇನು ನೀವು ಹೇಳ್ತಾ ಇದ್ದೀರಿ ವಿಶ್ವನಾಥ್ ಪಾಟೀಲ್ ಅವ್ರದ್ದು, ಅವರು ನಮ್ಮ ಪಕ್ಷದವ್ರನ್ನೇ. ಆದರೆ ಇವತ್ತು ಎಂದಿಗೂ ಅವರು ಅಂದರೆ ಪಕ್ಷದ ವತಿಯಿಂದ ಆಗಲಿ ಅಥವಾ ಅವರ ಪರ್ಸ್ನಲ್ ಇದರಿಂದಾಗಲಿ ಯಾವಾಗೂ ನಮಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಅಥವಾ ನಾವು ನಿಂದಿರ್ತಾನಂತ ಹೇಳಿಲ್ಲ. ಸೊ ಹೀಗಾಗಿ ಅವ್ರ ಬಗ್ಗೆ ನನಗೆ ಹೆಚ್ಚಿಗೆ ಏನು ಮಾಹಿತಿ ಇಲ್ಲ. ಯಾಕಂದರೆ ಈಗ ಕ್ಯಾಂಡಿಡೇಟ್ ಅಂತಂದ್ರೆ ಎಲ್ಲರ ಮನೆಗೆ ಅಡ್ಡಾಡಿ ಕೇಳಿ ಕ್ಯಾನ್ವಾಸ್ ಮಾಡೋದು ಅವೆಲ್ಲ ಪ್ರಕ್ರಿಯೆ ಇರ್ತಾವ. ಬಟ್ ಆ ಪ್ರಕ್ರಿಯೆ ಒಳಗೆ ನಮ್ಮನ್ನೇನು ಅವರು ವಿಚಾರಣೆನೂ ಮಾಡಿಲ್ಲ, ಕಾಂಟ್ಯಾಕ್ಟನ್ನು ಮಾಡಿಲ್ಲ. ಹೀಗಾಗಿ ಅವ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ.
ಅಲ್ಲ, ಈಗ ಒಟ್ಟಾರೆ ನೀವು ಮಾಂತೇಶ್ ದೊಡ್ಡಗೌಡರು ಸಪೋರ್ಟ್ ಮಾಡಿದ್ದೀರಾ?
ನಾವು ಮೊನ್ನೆ ಅವ್ರಿಗೆ ಸಪೋರ್ಟ್ ಮಾಡಿದ್ದೇವೆ.
ಹಾಂ ಸರ್.
ಅಂದರೆ ಅದೇ ಇದ್ರಾಗೇನು ಹೆಚ್ಚಿಗೆ ಏನು ಬಿ ಜೆ ಪಿ ಕಾಂಗ್ರೆಸ್ ಅಂತ ಇರಂಗಿಲ್ಲ.
ಕೋಪರೇಟಿವ್.
ಅವ್ರದ್ದು ಇಂಡಿವಿಜುವಲ್ ಟಚ್, ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ ಹೋಗ್ತದೆ.
ಹಾಂ ಸರ್.
ಬಾಲಚಂದ್ರ ಅವರು ಬಂದಿದ್ರು, ಅದಕ್ಕೆ ನಾವು ಹೋಗಿದ್ವಿ, ನಮ್ಮನ್ನು ಕರೆದಿದ್ರು, ಹೋಗಿದ್ವಿ.
ಹಾಂ ಸರ್. ಈಗ ಇನ್ನೊಂದು ಸರ್, ವಿಶೇಷವಾಗಿ ಮೊನ್ನೆ ತಾನೇ ಒಂದು ರೀತಿ ಹರ್ಘರ್ ತಿರಂಗ ಇದು ಮಾಡಿದ್ರಿ, ಒಂದು ರೀತಿ ತಾವು ಮತ್ತು ವಿಶ್ವನಾಥ್ ಪಾಟೀಲ್ರು ಮತ್ತು ಸಾಕಷ್ಟು ಒಂದು ರೀತಿ ಸಂಘಟಿತವಾಗಿ ಬಿ ಜೆ ಪಿ ಪಕ್ಷದಿಂದ ಮಾಡಿದ್ರಿ. ಇನ್ನೊಂದು ಕಡೆ ಎಂ ಪಿ ಎಲೆಕ್ಷನಲ್ಲಿ ಎಲ್ಲ ಒಗ್ಗಟ್ಟಾಗಿ ಒಂದೇ ಕಾರಲ್ಲಿ ಓಡಾಡಿದ್ರಿ. ಯಾಕೆ ಸರ್ ವಿಧಾನಸಭಾ ಕುಸ್ತಿ ಬಂದರೆ ಮಾತ್ರ ಯಾಕೋ ಇಲ್ಲ ಒಂದ್ ಕಡೆ ಮನಸ್ಸುಗಳಾರ್ತವೆ? ಏನ್ ಸರ್ ಈ ಸಲ ಆದ್ರೂ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ಕುಸ್ತಿಗಾದ್ರೂ ಏನೋ ಬಿಜೆಪಿ ಗೆಲ್ಲಿಸ್ತೀರಾ ಎಲ್ಲರೂ ಸಂಘಟಿತರಾಗಿ?
ಇಲ್ಲ, ಬಿ ಜೆ ಪಿ ಗೆಲ್ಲಿಸ್ಲಿಕ್ಕೇ ಎಲ್ಲರೂ ಪ್ರಯತ್ನ ಮಾಡೋದ.
ಹಾ,
ಬಟ್ ಏನಾಗ್ತದೆ, ಮೂರ್ನಾಲ್ಕು ಜನ ಎಲ್ಲರೂ ಎಮ್ ಎಲ್ ಎ ಆಗ್ಬೇಕಂತಂದ್ರೆ ಅವಾಗ ತೊಂದರೆ ಬರ್ತದೆ ಅಷ್ಟೇ, ಉಳ್ಕಿದ್ದೇನಿಲ್ಲ.
ಅಲ್ಲ ಅಲ್ಲ ಲೀಗು ಮತ್ತೆ ಸೆಮಿಫೈನಲ್ ಆಗಿ ಎಲ್ಲ ಒಗ್ಗಟ್ಟಾಗಿರ್ತೀರ ಸರ್, ಫೈನಲ್ ಆಗಿ ಬಿಜೆಪಿಲೇ ಸಪರೇಟ್ ಆಗ್ಬಿಡ್ತಾವೆ ಸರ್. ಯಾಕೆ ಅಂತ ಹೇಳ್ಬಿಟ್ಟು ಈ ಸಲ ಇದಾಗಬಾರ್ದು, ಇದನ್ನ ಕಾಂಗ್ರೆಸ್ ಅವರು ಲಾಭ ಜಾಸ್ತಿ ಪಡಿತಾವ್ರೆ ಅಂತ ಸುದ್ದಿ.
ಅಲ್ಲ, ಈಗ ಅನುಭವ ನಾವು ಮೂರು ಎಲೆಕ್ಷನ್ ಮಾಡಿದ್ದೇನೆ.
ಹಾಂ ಸರ್.
ಮೂರು ಎಲೆಕ್ಷನ್ ಆರು ಸಾವಿರ, ಮೂರು ಸಾವಿರ, ಹದಿನೈದು ಸಾವಿರ ಹೋಟ್ಲಿಗೆ ಸೋತಿದ್ದೇವೆ.
ಹಾಂ ಸರ್.
ಅನುಭವ ಆಗಿದೆ, ಬಟ್ ಏನು ಮಾಡೋಕೆ ಆಗಂಗಿಲ್ಲ ಅದಕ್ಕೆ.
ಹಾಂ ಹಾಂ ಸರ್.
ಬಟ್ ಈಗ ಅವರು ಎಮ್ ಎಲ್ ಎ ಆಗ್ಬೇಕಂತಾರ, ನಾನು ಎಮ್ ಎಲ್ ಎ ಆಗ್ಬೇಕಂತಾನೆ, ನಡುವೆ ಶಂಕರ್ ಮಾಡಲಿನೂ ಎಮ್ ಎಲ್ ಎ ಆಗ್ಬೇಕಂತಾನೆ.
ಹಾಂ ಸರ್.
ಇದನ್ನೆಲ್ಲ ಹೇಗೆ ಅವ್ರಿಗೇನಂತ.
ಹಾಂ ಸರ್.
ಹೀಗಾಗಿ ಅದು ನಮ್ಮ ನಮ್ಮ ಇದ್ರ ಮೇಲೆ ಹೋಗೋದು. ಯಾಕಂದ್ರೆ ಉಳ್ಕಿದ್ದೆಲ್ಲ ನಾವು ಪಕ್ಷದ ಕೆಲಸ ಎಲ್ಲ ಕೂಡಿ ಮಾಡ್ತೀವಿ.
ಹಾಂ ಸರ್.
ಪಕ್ಷದ ಏನ ಕೆಲಸ ಇದ್ರು ಅಥವಾ ಯಾವ ಸಭೆ ಇದ್ರ ಎಲ್ಲ ಕೂಡಿ ಮಾಡ್ತೀವಿ.
ಹಾಂ ಸರ್.
ಇನ್ನು ಎಮ್ ಎಲ್ ಎ ಎಲೆಕ್ಷನ್ ಬಂದಾಗ ನೋಡ್ಬೇಕು, ಅವಾಗ ಏನು ನಮ್ಮ ಹಿರಿಯರು ಕೂತು ಏನು ಮಾತಾ ಅತ್ತಪ್ಪ ನೀ ಇದನ್ ತಗೋ, ನೀ ಇದನ್ ತಗೋ, ನೀ ಇದನ್ ತಗೋ ಅಂತೇಳಿ ಏನಾದರೂ ಅದನ್ನ ಬೈಟೆಕ್ ಮಾಡಿ ತಿಳಿ ಹೇಳಿ ಮಾಡಿದರೆ ಆಗತ್ತೆ, ಏನು ತೊಂದರೆ ಇಲ್ಲ.
ಅಲ್ಲಿ ವಿಶೇಷವಾಗಿ ಅಲ್ಲಿ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಅವರು ಮತ್ತೆ ನಿಮ್ಮ ನಡುವೆ ಯಾವ ರೀತಿ ಸಂಬಂಧ ಇದೆ ಸರ್ ಈಗ?
ಸಂಬಂಧ ನಮ್ದು ಅದೇನು ಹಂಗೆ ಹಲೋ ಹಲೋ ಮಾತಾಡ್ತೀವಿ ಅಷ್ಟೇ.
ಹಾಂ ಸರ್.
ಪಕ್ಷದ ಫಂಕ್ಷನ್ದಾಗ ಕೂಡ್ತೀವಿ, ಮಾತಾಡ್ತೀವಿ ಅಷ್ಟೇ.
ಹಾಂ ಸರ್. ಈಗ ಹಾಲಿ ಒಂದು ರೀತಿ ಕಾಂಗ್ರೆಸ್ ಸರ್ಕಾರ ಇದೆ, ವಿಶೇಷವಾಗಿ ಎರಡೂವರೆ ವರ್ಷ ಪೂರೈಸಿದೆ, ವಿಶೇಷವಾಗಿ ಪೂರೈಸ್ತಾ ಬಂದಿದೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಏನಾದ್ರು ನಿರೀಕ್ಷೆಗೆ ತಕ್ಕಂಥ ಅಭಿವೃದ್ಧಿ ಆಗಿದೆಯಾ ಸರ್ ಬೈಲಹೊಂಗಲ ಕ್ಷೇತ್ರದಲ್ಲಿ?
ಇಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಒಳಗೆ ಅಭಿವೃದ್ಧಿ ಅಂತಂತೂ ಯಾರು ಕೇಳೋದನ್ನೇ ಇಲ್ಲ, ಅಭಿವೃದ್ಧಿ ಪ್ರಶ್ನೆನೇ ಇಲ್ಲ. ಆದ್ರೂ ಬೈಲಹೊಂಗಲ ಏನೋ ಸಣ್ಣ ಪುಟ್ಟ ಕೆಲಸ ನಡೆದಿದ್ದಾವೆ. ಬಟ್ ಅಂತ ಏನು ಅಂದ್ರೆ ಈ ರೋಡ್ ಆಗಲಿ ಮೇಜರ್ ಇದೇನು ಇದಿದೆಯಲ್ಲ, ಅವು ಕೆಲಸ ಏನು ಆಗ್ತಾ ಇಲ್ಲ. ಸರ್ಕಾರ ಕಡೆ ದುಡ್ಡೇ ಇಲ್ಲ. ಯಾರು ಎಮ್ ಎಲ್ ಎರ್ ಏನು ಮಾಡೋದನ್ನ, ಯಾರು ಏನು ಮಾಡೋದು, ದುಡ್ಡೇ ಸರ್ಕಾರ. ಈಗ ಮತ್ತೆ ಈಗ ಬ ಹಿಡಿದು ಸ ಸ್ವಲ್ಪ ಕಾಂಟ್ರಾಕ್ಟ್ರು ಕೆಲಸ ಮಾಡಕ್ ಮುಂದೆ ಬರ್ತಿದ್ರು, ಈಗ ಅವರು ಯಾರು ಬರ್ತಾ ಇಲ್ಲ, ಯಾಕಂದ್ರೆ ಅವ್ರದ್ದು ಬಿಲ್ ಆಗಂಗಿಲ್ಲ. ಹಿಂಗಾಗಿ ಅಭಿವೃದ್ಧಿ ಈಗ ಸರ್ಕಾರದಿಂದ ಕೆಲಸ ತೊಗೊಂಬಂದ್ರು ಅದನ್ನ ಕೆಲಸ ಮಾಡೋರು ಯಾರಿಲ್ಲ. ಆ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತದೆ, ಇನ್ನೂ ವರ್ಸ್ಟ್ ಆಗ್ತದೆ. ಈಗೇನು ಇವ್ರದ್ದು ಸಬ್ಸಿಡಿ ಇವೆಲ್ಲ ಏನು ಎಫೆಕ್ಟು ಇನ್ಮೇಲೆ ಜಾಸ್ತಿ ಎಫೆಕ್ಟ್ ಆಗ್ತಾವೆ. ಈಗೇನೋ ಅಲ್ಲಿ ಸಾಲ ತೆಗೆದು ಇಲ್ಲಿ ಸಾಲ ತೆಗೆದು ಏನೇನು ನಡೆಸ್ತಾ ಇದ್ದಾರೆ, ಬಟ್ ಇನ್ನು ಮುಂದದ ಅದು ಭಾಳ ಕೆಟ್ಟ ಪರಿಸ್ಥಿತಿ ಬರ್ತದೆ Karnataka.
ಇತ್ತೀಚೆಗೆ ಒಂದ್ ರೀತಿ ಬೈಲಹೊಂಗಲದನ್ನ ಒಂದ್ ರೀತಿ ಚೆನ್ನಮ್ಮ ಅವರ ಇದನ್ನ ಒಂದ್ ರೀತಿ ರಾಷ್ಟ್ರೀಯ ಸ್ಮಾರಕವಾಗಿ ಇದಾಗೋದಕ್ಕೆ ಪತ್ರ ಬರೆದ್ರು ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇಲ್ಲ ಒಂದ್ ಕಡೆ ಇದರಿಂದ ಏನಾದ್ರು ಎಫೆಕ್ಟ್ ಆಗ್ಬೋದು ಸರ್, ಬೈಲಹೊಂಗಲಕ್ಕೆ ಒಳ್ಳೆ ಇಮೇಜ್ ಬರ್ಬೋದಾ?
ಇಲ್ಲ, ಈ ಪ್ರಾಧಿಕಾರ ಮಾಡಕ್ಕೇ ಎಷ್ಟು ವರ್ಷ ತಗೊಂಡ್ರು, ಅದ್ರೊಳಗೆ ಅಭಿವೃದ್ಧಿ ಕೆಲಸ ಅದಕ್ಕೆ ಹಣವನ್ನು ಕೊಡೋದಾಗಲಿ ಭಾಳ ಡಿಲೇ ಆಗಿದೆ. ಇನ್ನು ಒಂದೊಂದು ಒಂದೊಂದು ವರ್ಷಕ್ಕೇನೋ ಹತ್ತು ಲಕ್ಷ ಐದು ಲಕ್ಷ ಅದು ಏನೋ ಮಾಡ್ಕೊಂತ ಹೊರಟಿದ್ದಾರೆ ಅಲ್ಲಿ ಚೆನ್ನಮ್ಮ ಬಗೀಚೆ ಒಳಗೆ. ಅಂಥದ್ದೇನೋ ಅಭಿವೃದ್ಧಿ ಕಾಣಂಗಿಲ್ಲ.
ನಿಮ್ಮ ಒಂದು ಕಾರ್ಯವೈಖರಿ ಮತ್ತೆ ವಿಶೇಷವಾಗಿ ಬೈಲಹೊಂಗಲಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕೊಟ್ರಿ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಒಂದಿದೆ ನಿಮ್ಮ ಅಭಿಮಾನಿಗಳದ್ದು ಒಂದ್ಸಲ ಇನ್ನೊಂದ್ಸಲ ಶಾಸಕರಾಗಿ ನೋಡ್ಬೇಕು, ಸಚಿವರಾಗಿ ನೋಡ್ಬೇಕು ಅಂತ ಒಂದ್ ರೀತಿ ನಿಮ್ಮ ಅಭಿಮಾನಿಗಳ ಒತ್ತಾಸೆ ಇದೆ.
ಮತ್ತು ಇನ್ನು ಇನ್ನೂ ಮೂರು ವರ್ಷ ಇದೆ.
ಅದು ನಿರೀಕ್ಷೆ ಸಾಧ್ಯನಾ?
ಇನ್ನು ರಾಜಕೀಯ ಒಳಗೆ ಏನೇನು ಆಗ್ತದೆ, ಏನೇನು ಚೇಂಜಸ್ ಆಗ್ತದೆ ನಮಗೂ ಗೊತ್ತಿಲ್ಲ.
ಹಾಂ ಸರ್.
ಅದು ಬಂದಾಗ ನೋಡೋಣ ಏನೈತೆ.
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಕುಸ್ತಿಗೆ ಒಂದ್ ಕಡೆ ವಿಜಯ್ ಮೆಟಗುಡ್ಡ ಅವ್ರದ್ದು ಇದು ಬರ್ತಾ ಇದೆ. ವಿಶೇಷವಾಗಿ ತಮ್ಮ ಅಭಿಮಾನ ಹೇಳ್ತಾವ್ರೆ, ವಿಶೇಷವಾಗಿ ತಾವು ಒಂದ್ಸಲ ಸಚಿವರಾಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒತ್ತಾಸೆ ಇದೆ.
ಅದೇನೋ ಪ್ರೀತಿಗೋಸ್ಕರ ಹೇಳ್ತಾರೆ, ನೋಡೋಣ ಏನಿದೆ.
ಹೌದು ಸರ್, ಎರಡ್ ಸಾವಿರದ ಇಪ್ಪತ್ತೆಂಟು ಕಳೆ ನೀವೇ ಕುಸ್ತಿ.
ಅಲ್ರಿ, ನಾವು ಒಟ್ಟು ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ ಒಟ್ಟು ಮಾತ್ರ ನಾವು ಇಲೆಕ್ಷನ್ ಮಾಡ್ತೀವಿ. ಏನು ನಮ್ದೇನು ಅದಕ್ಕೇನು ಹಿಂದೆ ಮುಂದೆ ವಿಚಾರ ಇಲ್ಲ, ನಾವು ಇಲೆಕ್ಷನ್ ಅಂತ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಹೌದು ಸರ್. ಈ ಸರ್ ಲಾಸ್ಟ್ ಟೈಮ್ ಒಂದು ರೀತಿ ಶುಗರ್ ಫ್ಯಾಕ್ಟ್ರಿ, ಸೋಮೇಶ್ವರ್ ಶುಗರ್ ಫ್ಯಾಕ್ಟ್ರಿಗೂ ಸಹ ಒಂದು ರೀತಿ ಬಹಿರಂಗವಾಗಿ ಇದು ಮಾಡಿದ್ರಿ, ತಮ್ಮ ಕುಟುಂಬದ ಸದಸ್ಯರೊಬ್ಬರು ಡೈರೆಕ್ಟರ್ ಆಗಿದ್ರು. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸರ್ ಚೆನ್ನಾಗಿ ನಡೆದಿದೆಯಾ?
ಇಲ್ಲ, ಸೋಮೇಶ್ವರ ಬಗ್ಗೆ ಅಷ್ಟು ನಮ್ಗೆ ಐಡಿಯಾ ಇಲ್ಲ.
ಹೌದು ಸರ್.
ಆದರೂ ಸಹ ಅವ್ರದ್ದು ಕ್ರಷಿಂಗನ್ನು ಕಮ್ಮಿ ಆಗ್ಯದ, ಇದು ಕಮ್ಮಿ ಆಗ್ಯದ.
ಹಾಂ ಸರ್.
ಈ ಕೋಆಪ್ರೇಟಿವ್ ಅಂತಂದ್ರೆ ಅದು ಮೊದಲಿಂದನೇ ಸ್ವಲ್ಪ ಲಾಸ್ನಾಗನ ಇದೆ, ಅದು ನಡ್ಸೋದು ಕಷ್ಟ ಇದೆ.
ಹೌದು ಸರ್.
ಬಟ್ ಏನೋ ಮಾಡ್ತಾ ಇದ್ದಾರೆ, ಚಾಲು ಮಾಡ್ತಾ ಇದ್ದಾರೆ.
ಈ ಕಡೆ ಭಾಗದಲ್ಲಿ ದೊಡ್ಡ ಫ್ಯಾಕ್ಟ್ರಿ ಸರ್ ಮಲಪ್ರಭಾ ಸಕ್ಕರೆ ಕಾರ್ಖಾನೆ. ಒಂದ್ ರೀತಿ ಏನಾದ್ರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಏನಾದ್ರು ತಾವು ಸಹ ಏನಾದ್ರು ಆ, ಆ, ಜೋ- ಕೈ ಜೋಡಿಸ್ತೀರಾ ಎಲೆಕ್ಷನ್ಗೆ ಏನಾದ್ರು ಪೆನಲ್ ಗಿನಲ್?
ಇಲ್ಲ ಇಲ್ಲ, ಅದು ನಮ್ಮ ಏರಿಯಾನೂ ಅಲ್ಲ. ಅಲ್ಲಿ ಹಳೆ ಹುಲಿಗಳು ಭಾಳ ಅದಾವ, ಹೊಸ ಹುಲಿಗಳು ತಯಾರಾಗಿದ್ದಾವೆ, ಅವರೇ ಮಾಡ್ಕೊಳ್ಳೋದು.
ಹಾಂ ಸರ್.
ನಾವು ಖಾನಾಪುರ, ಕಿತ್ತೂರು ಆ ಕಡೆ ನಮ್ಮ ಭಾಗ ನಮ್ಮ ಭಾಗದ ಇವು ಓಟು ಕಡಿಮೆ ಭಾಳ ಅದಾವೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ನಾವು ಅದ್ರೊಳಗೆ ಮತ್ತು ಎಲ್ಲದರೊಳಗೂ ಕೈ ಹಾಕೋದು ಸರಿ ಅನ್ಸಂಗಿಲ್ಲ.
ಹಾಂ ಸರ್.
ಅವನ ಇದರಿಂದ ಕೋಆಪ್ರೇಟಿವ್ ಐತದ, ಈಗಾಗಲೇ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಈ ಚುನಾವಣೆ ಆಗ್ತಾ ಇದ್ದಾವೆ.
ಹಾಂ ಸರ್.
ಕೆಲವೊಂದು ಸಲ ಇಲೆಕ್ಷನ್ ನಿಂದ್ರಾಕ ಮಂದಿ ಹಿಂದೆ ಸರಿತಾರೆ, ಕೆಲವು ಮಂದಿ ಇಲೆಕ್ಷನ್ ಮಾಡ್ತಾರೆ, ಆಮೇಲೆ ಮತ್ತೆ ಪಲಾಯನವಾಗ್ತಾರೆ.
ಹಾಂ ಸರ್.
ಅದು ಅದು ಫ್ಯಾಕ್ಟ್ರಿ ಒಳ್ಳೆ ಫ್ಯಾಕ್ಟ್ರಿ ಅದು.
ಹಾಂ ಸರ್.
ಈ ಸುಮ್ಮನೆ ರಾಜಕೀಯಕ್ಕೋಸ್ಕರ ಅದನ್ನೆಲ್ಲ ಪಾಪ ಫ್ಯಾಕ್ಟ್ರಿ ಎಲ್ಲ ಇದು ಮಾಡಿದರು, ಹಾಳು ಹಾಳು ಮಾಡಿದರು.
ಹಾಂ ಸರ್. ಸರ್, ಒಟ್ಟಾರೆ ದೊಡ್ಡಗೌಡ್ರನ್ನ ಈ ಬಾರಿ ಗೆಲ್ಲ ಗೆಲ್ಲಿಸ್ತೀರಾ?
ಇಲ್ಲ, ದೊಡ್ಡಗೌಡರು ನಿಂತಿದ್ದಾರೆ.
ಹಾಂ ಸರ್.
ಅವ್ರನ್ನ ಮೊದಲಿಂದನೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು.
ಹಾಂ ಸರ್.
ಅಂದರೆ ಅವ್ರ ಅನುಭವ ಇದೆ, ಅವ್ರು ಗೆಲ್ಲುವಂತ ಖಚಿತ ಅನಿಸ್ತದೆ.
ಹಾಂ ಸರ್. ಓಕೆ. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಮಾನ್ಯ ಆ, ಗೌರವಾನ್ವಿತ ಆ, ಮುಖಂಡರು, ವಿಶೇಷವಾಗಿ ಆ, ಬೈಲಹೊಂಗಲ ಕ್ಷೇತ್ರಕ್ಕೆ ತನ್ನದೇ ಆದ ಅಭಿವೃದ್ಧಿ ಕೆಲಸಗಳನ್ನು ಕೊಟ್ಟಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಜಗದೀಶ್ ಮೆಟಗುಡ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.